ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ Jodihosahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತೆ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತೆ ಇವರ ಮನೆಯವರು ಕೂಡ ಒಂದು ಬಾರಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಸರಿಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್. ಡಿ. ರಂಗಸ್ವಾಮಯ್ಯ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ
ಸರ್ ರಂಗಸ್ವಾಮಯ್ಯ ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು? ಎಷ್ಟು ವರ್ಷದಿಂದ ಈ ರಾಜಕೀಯಕ್ಕೆ ಬಂದು ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದ್ದೀರಿ?
ಸರ್, ನಾನು ರಾಜಕೀಯಕ್ಕೆ ಬಂದು ಸುಮಾರು ಈಗ ಒಂದು 4 ವರ್ಷದಿಂದ ರಾಜಕೀಯಕ್ಕೆ ಓನಾಗಿ ಬರ್ತಾ ಇದ್ದೀನಿ. ಹಿಂದೆ ನಮ್ಮ ಹೆಂಗಸು ಭಾಗ್ಯಮ್ಮ ಅಂತ ಅವರು 5 ವರ್ಷದಲ್ಲಿ ಅವರು ಮೆಂಬರಾಗಿ ಈ ಕಾಂಗ್ರೆಸ್ ಪಕ್ಷದಿಂದ ಮೆಂಬರಾಗಿ ಅವರು ಕೆಲಸ ಕಾರ್ಯ ಮಾಡಿಕೊಂಡು ಅವರು.
ಈಗ ನೀವು ವೈಯಕ್ತಿಕವಾಗಿ 2 ಚುನಾವಣೆ ಎದುರಿಸಿದ್ದೀರಾ. ವೈಯಕ್ತಿಕವಾಗಿ ಅಂದ್ರೆ ನೀವೊಂದು, ನಿಮ್ಮ ಮನೆಯವರು ಒಂದು.
ಹೌದೌದು.
ಈಗ ಗೆದ್ದ ಮೇಲೆ ನಿಮ್ಮ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಕುಡಿಯ ನೀರು, ರಸ್ತೆ, ಚರಂಡಿ, ಬೀದಿ ದೀಪ, ಇದಕ್ಕೆಲ್ಲ ಯಾವ ರೀತಿ ಒತ್ತು ಕೊಟ್ಟು ಕೆಲಸ ಎಲ್ಲ ಏನಾಗಿದೆ?
ಇದಕ್ಕೆಲ್ಲ ಸರ್ ನಾವು ಗ್ರಾಮ ಪಂಚಾಯತಿಲಿ ಇಟ್ಕೊಂಡು ಗ್ರಾಮ ಪಂಚಾಯತಿ ಕಡೆಯಿಂದ ಅವ್ರ ಕಡೆಯಿಂದ ಲೈಟ್ ಆಗಲಿ, ಇಲ್ಲ ಒಂದು ಚರಂಡಿ ಆಗಲಿ, ಇಲ್ಲ MLA ಆಗ್ತಾ ಅನುದಾನದಿಂದಾಗಿ ನಾವು ಕೆಲಸ ಕಾರ್ಯ ಮಾಡಿಕೊಂಡು ಹೀಗೆ ಮುಂದುವರ್ಸ್ಕೊಂಡಿದ್ದೇವೆ.
ಸರ್, ಈಗ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು ಇದೆ.
ಹೌದು.
ಇದರಲ್ಲಿ ಎಲ್ಲ ಕುಡಿಯೋ ನೀರಿಗೆಲ್ಲ ಆದ್ಯತೆ ಸರಿಯಾಗಿ ಕೊಟ್ಟಿದ್ದಾರೆ
ಸರ್? ಇದೆಲ್ಲ ಈಗಾಗಲೇ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿ ಅಂತ ಇದ್ದಾರೆ, ಎಲ್ಲ ಕೊನೆಗೊಂಡಿದೆ.
ಕುಡಿಯೋ ನೀರಿನ ಆದ್ಯತೆಯು ಎಲ್ಲ ಮನೆ ಹತ್ರಲ್ಲೂ ಹೋಗಿ ಎಲ್ಲ ನೀರು ಬರ್ತವೆ ಹೆಂಗೋ ಒಂದು ಸರಿ ನೋಡ್ಕೊಂಬಂದು ಏನು ಎಲ್ಲಿ ಈ ನೀರು ಸರಿಯಾಗಿ ಹೋಗಲ್ವೋ ಅದನ್ನು ಯಾರು ಕಾಂಟ್ರಾಕ್ಟ್ ಇರ್ತಾರೋ ಅವರು ಮುಖ್ಯಣ್ಣ ಹೋಗಿ ಅದು ರೆಡಿ ಮಾಡಿಸಿ ನೀರೆಲ್ಲ ಕಡೆ ಹೋಗಿ ಮಾಡಿ.
ಸಮಸ್ಯೆಲೆ ಸರ್, ತಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆ ಆದ್ಮೇಲೆ ಮತ್ತೆ ನಿಮ್ಮ ಮನೆಯವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು.
ಹೌದೌದು.
ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ರಿ? ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪಗಳ ವ್ಯವಸ್ಥೆಗೆ ಸಂಪೂರ್ಣ ವ್ಯವಸ್ಥೆ ಎಲ್ಲ ಸರಿ ಇದೆಯಾ ಸರ್?
ಸರ್ ಇಲ್ಲ ಸರ್, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಮ್ಮ ಹೆಂಗಸರು ಆದಾಗ್ಲಿಂದ ಅಷ್ಟೇ, ನಾವು ಪಂಚಾಯತಿ ಎಲ್ಲಿ ಏನು ತಾಪತ್ರೆ ಆದರೂ ಕೂಡ ಜನಗಳು ಬಂದು ನಮ್ಮನ್ನು ಸ್ಪಂದಿಸೋರು. ನಾವು ಅವ್ರ ಮಾತಿಗೆ ಸ್ಪಂದಿಸಿ ಹೋಗಿ ಪಂಚಾಯತಿಗೆ ಹೋಗಿ, ಯಾರು ಅಲ್ಲಿ ಇದ್ರಲ್ಲಿ ಕೆಲಸ ಮಾಡ್ತಾರೋ ಅವ್ರಿಗೆ, ಅಲ್ಲಿ ಅಲ್ಲೇನೋ ಬರಲ್ವಂತೆ, ನೀರು ಬರಲ್ವಂತೆ, ಅಲ್ಲಿ ಲೈಟ್ ಇಲ್ವಂತೆ, ಅದೇನು ಹೋಗಿ ಅವ್ರನ್ನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ನಾವು ಪಂಚಾಯತಿಗೆ ಹೋಗಿ PDO ಹತ್ರ ಮಾತಾಡಿ, ಅವರು PDO ಹೇಳಿ, PDO ಕೆಲಸ ಮಾಡೋರ್ಗೆ ಹೇಳಿ, ಅವರು ಅಲ್ಲೋಗಿ ರೆಡಿ ಮಾಡಿಸ್ಕೊಡೋರು.
ಈಗ ಕುಡಿಯೋ ನೀರು ವಿಚಾರದಲ್ಲಿ JJM ಅನ್ನಕ್ಕಂಥದ್ದು ಇದೆ, ಜಲ್ ಜೀವನ್ ಮಿಷನ್.
ಐತೆ ಐತೆ, ಹೌದು.
ಈ ಒಂದು ಕೆಲಸ ಕಾರ್ಯ ಎಲ್ಲ ಸಂಪೂರ್ಣ ಆಗಿದೆಯಾ?
ಸಂಪೂರ್ಣ ಆಗ ಸರ್, ಸಂಪೂರ್ಣ ಆಗದೆ ಎಲ್ಲ ಕಡೆಯಲ್ಲೂ ಮನೆ ತಾವು ಹಾಕಿದ್ದಾರೆ. ಇನ್ನೂ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿಕೊಟ್ಟಿಲ್ಲ. ಈ ಕೆಲಸ ಕ್ಲೋಸ್ ಆಗಿದೆ, ಎಲ್ಲ ತಾವು ಮಾಡ್ತಾರೆ.
ಇದು ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಈಗ ಇರುವಂತಹ ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಏನಾದರೂ ಸಮಸ್ಯೆಗಳು ಇದೆಯಾ?
ಸರ್, ಕುಡಿಯೋ ನೀರು ಸಮಸ್ಯೆಗಳಿಗಾಗಿ ಒಂದು ವರ್ಷ ಏನು ಮಾಡಿದ್ರು ಸರ್, ಈ ಮೋಟ್ರು ಕೆಳಗಡೆನೇ ಪೈಪಲ್ಲಿ ನೀರು ಹೊಂಟಾಗಿ ಎತ್ತುತ್ತಾ ಇಲ್ಲ. ಒಂದು ವರ್ಷ 1,20,000ನ ಈ ಟ್ಯಾಂಕರ್ ನೀರು ಹೊಡ್ಸ್ಕೊಟ್ಬಿಟ್ಟಿದ್ರು ಸರ್. ನಾನು ಅವಾಗ ತಾನೇ ಗೆದ್ದು ಬಂದಿದ್ದೆ. ಈಗ ಒಂದು 4 ವರ್ಷದಲ್ಲಿ ನಾನು ನೋಡಿದ್ರೆ ನನ್ನ ಸ್ವಂತ ಕೈಯಿಂದಾಗಲಿ ಊರಿಗೆ ನೀರು ಕೊಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇದೇ ಕೆಳಗಡೆ ಬೋರೆ ಸರ್. ಏನು ಮಾಡಿದೆ ಗೊತ್ತಾ, ನನ್ನ ಸ್ವಂತ ಕೈಯಿಂದ ಬೇರೆ ಕರ್ಕೊಂಬಂದು ಸ್ವಂತ ದುಡ್ಡಿನಿಂದ ಮೋಟ್ರನ್ನ ಎತ್ತಿಸ್ಬಿಟ್ಟು ನೋಡಿಸಿದಾಗ ಮೋಟ್ರ್ ಹೋಗಿದ್ದು ಸರ್ 1,20,000 ದುಡ್ಡು ಬೇರೆ ಟ್ಯಾಂಕಲ್ಲಿ ನೀರು ಕೊಡ್ತಿದ್ರು. ಎತ್ತುತ್ತೆ ಸರ್, ಪೈಪ್ ತೋತದೆ. ಅವಾಗ ತಿರ್ಗಿ ಅದೇ ತಕ್ಷಣ ಪಂಚಾಯತಿಗೆ ಹೋಗಿ PDO ಈ ಥರ ಮಾಡಿ ಈ ಥರ ಮಾಡಿ ಎತ್ತಿಸಿ ನೋಡ್ಸಕ್ಕೆ ಅವ್ರನ್ನ ಒಂಚೂರು PDOನ ಒಂಚೂರು ಗಲಾಟೆ ಮಾಡಿ ಇದು ಮಾಡಿ ತಿರ್ಗಾ ಹೊಸ ಮೋಟ್ರು ತರಿಸಿ ಬಿಡಿಸಿ ವ್ಯವಸ್ಥೆ ಊರಿಗೆಲ್ಲ ನೀರು ಕೊಡಿಸ್ದೆ ಸರ್. ಅವತ್ತಿಂದ ನನ್ನ ಜನ ಸ್ವಂತ ಕೈಯಿಂದ ಹಾಕಿ ಮಾಡಿಸ್ಕೊಟ್ಟ ಅಂತ ಹೇಳ್ಬಿಟ್ಟು ಒಂದು ಅನುಕಂಪ ಇಟ್ಕೊಂಡು ಭಾರಿ ಸ್ಪಂದಿಸ್ತವ್ರೆ.
ಈಗ ಒಂದು ಕ್ಷೇತ್ರ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು.
ನಿಮ್ಮ ಒಂದು ವ್ಯಾಪ್ತಿಗೆ ಬರುವಂತಹ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ರಿ? ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಇದೆ?
ಇಲ್ಲ ಸರ್, ಶಿಕ್ಷಣಕ್ಕೆ ಏನೇ ಒಂದು ಮಾಸ್ಟ್ರು ಪಂಚಾಯತಿಗೆ ಬಂದು ಹೇಳಿದ್ರು, ಮೆಂಬರ್ ನಾವು ಕಂಡಾಗ ನಮ್ಗೆ ಹೇಳಿದ್ರು ಸಹ ಇಂಥದ್ದು ಹಾಕ್ಬೇಕು, ಅವ್ರ ಮಾತು ಸ್ಪಂದಿಸಿ ಒಂದು ಕಾಂಪೌಂಡ್ ಆಗಬೇಕಾಯ್ತು Jodihosahalli ಸ್ಕೂಲ್ನಲ್ಲಿ.
ಕಾಂಪೌಂಡ್ ಮಾಡಿಸ್ಕೊಟ್ಟ ಸರ್. ಒಂದು ಸ್ವಾತಂತ್ರ್ಯ ದಿನಾಚರಣೆ ಮಾಡಬೇಕು, ಒಂದು ಮಹಾತ್ಮ ಗಾಂಧಿ ಇದು ಮಾಡಬೇಕು, ಅವಕ್ಕೆಲ್ಲ ನಮ್ಮ ಕೈಯಿಂದ ಸ್ವತಃ ನಾವು 500,000 ಕೈಯಲ್ಲಿ ಎಲ್ಲ ಕೊಟ್ಟು ಪಂಚಾಯತಿ ಕೊಡೋದು ಅಲ್ಲದೆ ನಾವು ಮೆಂಬರ್ ಆಗಿ ನಾವು ಕೈಯಿಂದ 500,000 ಕೊಟ್ಕೊಂಡು ಸ್ಕೂಲ್ ಹತ್ರ ಹೋಗಿ ನಿಂತ್ಕೊಂಡು ನಮ್ಮನ್ನು ಕರೆಸಿ ಇದು ಮಾಡಿ ಸನ್ಮಾನ ಮಾಡಿ ಕಳ್ಸೋದು ನಾವು ಅಷ್ಟೊಂದು ಒತ್ತು ಕೊಡ್ತಾಯಿದ್ದೀವಿ.
ಮತ್ತೆ ದಾನಿಗಳಿಂದ ಏನಾದರೂ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದರೂ ಕೆಲಸ ಆಗ್ತಿದೆಯಾ?
ಸರ್, ನಮ್ಮೂರಿಗೆ ಸೇರಿದಂತೆ ಒಂದು ಪಾಳ್ಯ ಅಂತಿದೆ, ಸೀಗೆಪಾಳ್ಯದಲ್ಲಿ ಒಬ್ಬ ದಾನಿ ಬಂದು ಮಕ್ಕಳಿಗೆಲ್ಲ ಸುಮಾರು 35-40 ಯಾರ್ಯಾರು ಯಾವ ಹೈಟು ಇಂಚಸ್ ಅವರೇ ಆ ಇಂಚಸ್ನೆಲ್ಲ ತಗೊಂಡೋಗ್ಬಿಟ್ಟು ದಾನಿಗಳು ಬಂದು ಒಂದು ಫಂಕ್ಷನ್ ಮಾಡ್ದಂಗೆ ಮಾಡಿ ನಮ್ಮನ್ನು ಕರೆಸಿ ಮಕ್ಕಳಿಗೆಲ್ಲ ಬಟ್ಟೆ ಕೊಡಿಸೋದು ಸರ್. ಅಂಥವೆಲ್ಲ ಏನಿಲ್ಲ ಮಾಡ್ತಾರೆ ಸರ್.
ನಿಮ್ಮ ಕೈಯಲ್ಲಾದಷ್ಟು
ಸೇವೆನ ನಾವು ಮಾಡ್ತಾಯಿದ್ದೀವಿ ಸರ್.
ಮತ್ತೆ NREG NREGA ಉದ್ಯೋಗ ಖಾತ್ರಿಯಲ್ಲಿ ಏನು ಯಾವ್ಯಾವ ಕೆಲಸ ಆಗಿದೆ
ಸರ್? NREGಲಿ ನಮ್ಮ ಪಂಚಾಯತಿಲಿ ಮಾಡ್ಸೋಕ್ಕೆ ಅಂತ ಬಿಟ್ಕೊಂಡು ಆಪೋಸಿಟ್ ಪಾರ್ಟಿಗಳು ಈಗ ಯಾರೂ ಕೈಲಿ ಮಾಡಲ್ಲ, ಎಲ್ಲ ಇದು ವೆಹಿಕಲ್ ತಗೊಂಡು ಮಾಡ್ತಾರೆ, ಕೈಲಿ ಮಾಡ್ಸಲ್ಲ ಅಂತ NREG ಕೆಲಸ ನಮ್ಮ ಇಲ್ಲಿವರೆಗೂ ಬದ ಹೊಲ್ಗಳು ಬದ ಒಂದು ಬಿಟ್ಟರೆ ಯಾವ NREG ಕೆಲಸ ಮಾಡ್ಸೋಕ್ಕಾಗಿಲ್ಲ.
ಯಾಕೆ ಇದಕ್ಕೆ ಕಾರಣ ಏನು?
ಇದು ಕಾರಣ ಆಪೋಸಿಟ್ ಪಾರ್ಟು ಮಿಷಿನರಿ ಮಾಡಿಸ್ತಾರೆ, ಕೈಲಿ ಮಾಡಿಸ್ಲಿ ಅಂತ ಹೇಳ್ಬಿಟ್ಟು ಆಪೋಸಿಷನ್ನವರು ಇದು ಮಾಡಿ ಈಗ ವಿಡಿಯೋ ಮಾಡೋದು, ಏನೋ ಮಿಷನ್ನಲ್ಲಿ ಕೆಲಸ ಮಾಡ್ತಾರೆ, ಆನ್ಲೈನಲ್ಲಿ ಇವಾಗ ಕಳಿಸೋದು, ಮೇಲಧಿಕಾರಿ ಕಳಿಸೋದು, ಬಿಲ್ ಆಗ್ದಂಗೆ ಮಾಡೋದು, ಈ ಥರ ಇರೋ ದೇಶದಿಂದ ಯಾವುದು ಮಾಡ್ಸೋಕ್ಕಾಗಲಿಲ್ಲ, ಕೆಲಸನೇ ಮಾಡ್ಸೋಕ್ಕಾಗಲಿಲ್ಲ ಸರ್.
ಟೋಟಲ್
NREG ಕೆಲಸನೇ ಮಾಡ್ಸೋಕ್ಕಾಗಲಿಲ್ಲ ಸರ್.
ಈಗ ಹಾಲಿ ಇರುವಂತಹ ಶಾಸಕರು ಡಾಕ್ಟರ್ ರಂಗನಾಥ್ ಅವರು, ರಂಗನಾಥ್ ಸರ್ ಅವರ ಒಂದು ಕೆಲಸ ಕಾರ್ಯಗಳು ಯಾವ ರೀತಿ, ಅನುದಾನ ಏನೇನು?
ಇಲ್ಲ ಸರ್, ರಂಗನಾಥ್ ಅವರು ಇದಾಗಲೇ ಎಣ್ಣೆ ಮರಿ ಗೆದ್ದಿರೋರು. ಅವ್ರು ಬಂದ ಸುಮಾರು ಒಂದು 70-75% ರೋಡ್ಗಳಾಗಿದ್ದಾವೆ, CC ಚರಂಡಿಗಳಾಗಿದ್ದಾವೆ, ಆಮೇಲೆ CC ರಸ್ತೆ ಆಗಿದ್ದಾವೆ. ಒಂದು 25-30% ಮಾತ್ರ ರೋಡ್ಗಳು ಉಳ್ಕೊಂಡವು ಸರ್. ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲೇ Jodihosahalli ಅಂತಲ್ಲ, ಇಡೀ ತಾಲೂಕು ಲೆವೆಲ್ ಮಟ್ಟದಲ್ಲಿ ಆ ಥರ ಮಾಡ್ತಾ ಇದ್ದಾರೆ
ಈಗ ನಿಮ್ಮ ಒಂದು ಊರಿಗೆ, ನಿಮ್ಮ ಒಂದು ಗ್ರಾಮಕ್ಕೆ ಏನ್ ಕೊಡುಗೆ ಇದೆ
ಸರ್? ನಮ್ಮ ಒಂದು ಗ್ರಾಮ CC ರಸ್ತೆ ಆಗದೆ, ಚರಂಡಿ ಆಗದೆ, ಇನ್ನು ಒಂದೆರಡು ಕಡೆ ಆಗಬೇಕು. ಆ ಕೆಲಸನ ಅವ್ರ ಕೈಲೇ ಅನುದಾನ ತರಿಸ್ಕೊಂಡು ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಮತ್ತೆ ನಿಮ್ಮ ಒಂದು ಮಾಜಿ ಸಂಸದರು DK Suresh ಅವರು, ಅವರ ಒಂದು ಕೊಡುಗೆ, ಅವರ ಒಂದು ಕೆಲಸ ಕಾರ್ಯಗಳು, ಅವರ ಒಂದು ಸ್ಪಂದನೆ ಹೇಗಿತ್ತು ನಿಮ್ಮ ಜೊತೆ?
ಸರ್ ಏನಿಲ್ಲ ಸರ್, ಅವ್ರದ್ದು ಸ್ಪಂದನೆ ಏನಿಲ್ಲ ಸರ್. ಈಗ MLA ಗೆದ್ದಿದ್ದಾರೆ, ಕಾಂಗ್ರೆಸ್ MLA ಗೆದ್ದಿದ್ದಾರೆ. ಅವರು ಕಾಂಗ್ರೆಸ್ ಸಂಸದರಾಗಿ ಹೆಚ್ಚಿನ ಅನುದಾನನ ಈ ತಾಲೂಕಿಗೆ ಕಳಿಸ್ತಾವ್ರು ಸರ್. ಅದರಲ್ಲಿ ಎರಡು ಮಾತಿಲ್ಲ ಸರ್.
ಈಗ ಉಳಿದಿರುವಂತ ಅವಧಿಯಲ್ಲಿ ನಿಮ್ಮ ಒಂದು ಮುಂದೆ ಆಲೋಚನೆ ಏನ್ ಇಟ್ಕೊಂಡಿದ್ದೀರಾ ಅಭಿವೃದ್ಧಿ ಪರ?
ಸರ್? ಮುಂದಾಚೆ ನಾನು ಹೋಗೋದಕ್ಕೆ ಊರಿನೊಳಗಡೆ 2 CC ರಸ್ತೆ ಆಗಬೇಕು. ಏನಾದ್ರು ಮಾಡಿ MLAನ ಸಹಾಯ ಪಡ್ಕೊಂಡು ಅನುದಾನ ಸಹ ಒಳ್ದು ಕೆಲಸ ಕ್ಲೋಸ್ ಮಾಡಿದ್ರೆ ನಮ್ಮೂರಿನಲ್ಲಿ ಯಾವಂಥ ಕೆಲಸ ಉಳ್ಕೊಳ್ಳಲ್ಲ ಸರ್. ಅದೊಂದು ಹೇಳ್ಬೋದು.
ಆಲ್ಮೋಸ್ಟ್
ಆಲ್ಮೋಸ್ಟ್ ಎಲ್ಲ ಆಗುತ್ತೆ ಸರ್. ಚರಂಡಿ, CC ರಸ್ತೆ, ರೋಡು ಎಲ್ಲ ಆಗುತ್ತೆ, ಒಂದೆರಡು ಕೆಲಸ ಆಗುತ್ತೆ ಸರ್.
ಈಗಿನ ಯುವಕರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀ, ಅವರಿಗೆ ಏನ್ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಪಕ್ಷವನ್ನು ಅವರು ಯಾಕೆ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಪಕ್ಷಕ್ಕೆ ಯಾಕೆ ಸೇರ್ಬೇಕು ಅಂತ ಹೇಳಿ?
ಸರ್ ಏನಿಲ್ಲ ಸರ್, ನಮ್ಮ ಪಕ್ಷಕ್ಕೆ ಅಂದರೆ ನಾವು ಆಗಲೇ ಹಿಂದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು 2 ಸಾರಿ MLA ಇದ್ಕೊಂಡು ಎಲ್ಲ ಕೆಲಸ ಕಾರ್ಯನೂ ನಾವು ಮಾಡ್ತಾಯಿದ್ವಿ. ನೀನು ಅದಕ್ಕಿಂತ ಹೆಚ್ಚು ಒತ್ತಡ ಕೊಟ್ಕೊಂಡು ನಿನ್ನ ಮುಂದೆ ರಾಜಕೀಯ ಬೆಳವಣಿಗೆ ಬೆಳ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವ್ರಿಗೆ ಗೈಡೆನ್ಸ್ ಕೊಡಬೇಕು ಅಂತ ಹೇಳಿ.
ಯಾರಾದರೂ ನೆಕ್ಸ್ಟ್ ಫ್ಯೂಚರಲ್ಲಿ ಇದ್ರೆ ಅವರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ,
ಸಪೋರ್ಟ್ ಮಾಡಬೇಕು. ಇದೇ ಪಕ್ಷದಲ್ಲಿ ಬಂದು ಈ ಒಳ್ಳೆಯ ಸರ್ಕಾರ ಆಡಳಿತದಲ್ಲಿದೆ, ಈ ಬಂದು ಯಾವುದೇ ಒಂದು ಕುಂದುಕೊರತೆ ಇದ್ರೂ ಸರಿಪಡಿಸ್ಬೋದು, ಮಾಡ್ಕೊಂಡು ಹೋಗುತ್ತೆ.
ಈಗ ನೀವು ಮತ್ತೆ ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ 1.5 ವರ್ಷದ ನಂತರ, ಈ ಬಾರಿ ನಿಮ್ಮ ಒಂದು ಸೇವೆಯನ್ನು ಜನ ಗುರುತಿಸಿ ಮತ್ತೆ ಇನ್ನೊಂದ್ಸತಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ನಿಂತ್ಕೊಳ್ಳೋಕೆ ರೆಡಿ ಇದ್ದೀರಾ ಸರ್?
ಸರ್ ಏನೋ ಸರ್ ಕ್ಯಾಟಗಿರಿ ಬಂದು ಲೇಡೀಸ್ ಬರಲಿ ಇದ್ರ ಬರಲಿ, ನಾವು ಯಾಕೆ ಆಲೆ 2 ಸರಿ ಗೆದ್ದೀವಿ, ಇನ್ನೊಂದು ಸರಿ ಏನೋ ರಂಗಸ್ವಾಮಣ್ಣ ಪರವಾಗಿಲ್ಲ ಮೆಂಬರಾಗಿ ಅಧ್ಯಕ್ಷ ಕೆಲಸ ಮಾಡಿಕೊಟ್ಟಿದ್ದಾರೆ, ಮನ್ಸ ಪರವಾಗಿಲ್ಲ ಅನ್ನೋ ರೀತಿ ಕಂಡು ಬಂದರೆ ಇನ್ನೊಂದು ಸರಿ ನಿಂತ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಈ ವಿಚಾರದಲ್ಲಿ ನಿಮ್ಮ ಒಂದು ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ವಿಚಾರ ಏನಿಲ್ಲ, ನಾನು ಏನಾದರೂ ನಿಮಗೆ ಹಿಂದೆ ನಿಮ್ಮ ಹಿಂದೆ ನಿಂತ್ಕೊಂಡು ನಿಮ್ಮ ಹೇಳಿದ್ದಕ್ಕೆ ನಾನು ಸ್ಪಂದಿಸಿ ನಿಮ್ಮ ಕೆಲಸ ಮಾಡಿಕೊಟ್ಟಿದ್ರೆ ನನ್ನ ಓಟ್ ಹಾಕಿ ನನ್ನ ಗೆಲ್ಸ್ಕೊಳ್ಳಿ, ಇಲ್ಲಾಂದರೆ ಅದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇರ್ತೀನಿ.
ಅವ್ರು 2 ಬಾರಿ ನಿಮಗೆ ಆಲ್ರೆಡಿ ಗೆಲ್ಸಿದಾರಲ್ಲ, ಅವರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಅವಾಗೆಲ್ಲ ನಾನು ಹೇಳ್ಕೊಳ್ಳೋಕ್ಕಲ್ಲ, ಅಷ್ಟೊಂದು ಕೃತಜ್ಞತೆ ಅವ್ರ ಮೇಲೆ ಇಟ್ಟಿದ್ದೀನಿ ಸರ್.
ಅಷ್ಟು ಪ್ರೀತಿ ವಿಶ್ವಾಸ.
ಅಷ್ಟು ಪ್ರೀತಿ ವಿಶ್ವಾಸ ಇದೆ ಸರ್.
ನೀವು ನಾಳೆ ಅಧಿಕಾರ ಇರ್ಲೇಬೇಕಾ ನಿಮಗೆ ಸೇವೆ ಮಾಡಕ್ಕೆ, ಅಥವಾ ಅಧಿಕಾರ ಇಲ್ದಿದ್ದ ಸಂದರ್ಭದಲ್ಲೂ ಮಾಡಕ್ಕೆ ಇಷ್ಟ?
ಸರ್ ನಾನು ಅಧಿಕಾರ ಇಲ್ದಲೇ ಇದ್ದಾಗಲೂ ಜನಗಳು ಸೇವೆ ಮಾಡ್ಕೊಂಡು ಜನಗಳ ಮಧ್ಯದಲ್ಲಿ ಬೆಳ್ಕೊಂಡು ಬಂದಿದ್ದೀನಿ. ಈಗ ಅಧಿಕಾರದಲ್ಲಿ ಇದ್ದಾಗಲೂ ಮಾಡ್ತಾ ಇದ್ದೀನಿ. ಅಧಿಕಾರ ನನ್ನ ಜನ ಸೋಲಿಸ್ಬಿಟ್ರು ನಾನು ಜನಗಳ ಕೆಲಸನ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ ಸರ್.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ನಿಮಗೆ ಧನ್ಯವಾದ.
ನಮಸ್ಕಾರ ಸರ್, ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ Jodihosahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತೆ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತೆ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್. ಡಿ. ರಂಗಸ್ವಾಮಯ್ಯ ಸರ್ ಅವರು ಆಡಿದ ಮಾತುಗಳನ್ನು ಕೇಳಿದ್ದೆ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com ಗೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.